ಅಂದು ಸಂಜೆ ಹೊತ್ತು ಎಲ್ಲರೂ ತಮ್ಮ ಪಾಡಿಗೆ ತಾವು ಆ ರಸ್ತೆಯಲ್ಲಿ ಹೋಗ್ತಾ ಇದ್ರು. ಅಂತಹ ಹೊತ್ತಲ್ಲೇ ಅಲ್ಲಿ ಬೃಹತ್ ಮರ ಧರೆಗುರುಳಿತ್ತು. ಅಷ್ಟಕ್ಕೂ ಬೆಂಗಳೂರಿನಲ್ಲಿ ತುಂತುರು ಮಳೆಯೇ ಅವಾಂತರ ಸೃಷ್ಟಿಸಿದೆ. ಡೆಂಘೀ ಸೊಳ್ಳೆಗಳ ಹಾವಳಿಗೂ ಕಾರಣವಾಗಿದೆ.
ಪ್ರತಿ ಬಾರಿ ಕೂಡ ಮರ ಬಿದ್ದು ಅವಾಂತರಗಳು ಸೃಷ್ಟಿ ಆಗ್ತಿರುತ್ತೆ. ಅದೇ
ಲೈನ್ಸ್ ಮೇಲೆ ಮರ ಬಿದ್ದು 3 ಪೋಲ್ಸ್ ಬಿದ್ದೋಗಿದೆ.
ಬೆಳಗ್ಗೆ ಚಳಿ, ಮಧ್ಯಾಹ್ನ ಬಿಸಿಲು, ಬಳಿಕ ತುಂತುರು ಹನಿ, ಮೂರ್ ಹೊತ್ತು ಮೂರ್ ರೀತಿ ವಾತಾವರಣ. ಮಳೆಗಾಲವಾದ್ರೂ ಬೆಂಗಳೂರಿನಲ್ಲಿ ವರುಣನ ಆರ್ಭಟ ಕಾಣ್ತಿಲ್ಲ. ತುಂತುರು ಹನಿಯಲ್ಲೇ ಆಟವಾಡ್ತಿರೋ ಮಳೆರಾಯ ಇಂದು ಕೂಡ ಕಣ್ಣ ಮುಚ್ಚಾಲೆ ಆಟವಾಡಿದ್ದ. ಈ ಆಟದ ನಡುವೆ ಮಲ್ಲೇಶ್ವರಂನಲ್ಲಿ ಸ್ವಲ್ಪದರಲ್ಲೇ ದುರಂತ ತಪ್ಪಿದೆ. ಬೆಂಗಳೂರಿನಲ್ಲಿ ಮಳೆಯ ಕಣ್ಣ ಮುಚ್ಚಾಲೆ. ಸಣ್ಣ ಮಳೆ ನಡುವೆ ಧರೆಗುರುಳಿದ ಬೃಹತ್ ಮರ. ಬೆಂಗಳೂರಿಗೆ ಮೇ ತಿಂಗಳಲ್ಲೇ ಎಂಟ್ರಿಯಾಗಿ ಆರ್ಭಟಿಸಿದ್ದ ಮಳೆರಾಯ ಬಳಿಕ ಸದ್ದು ಮಾಡ್ತಿಲ್ಲ. ಜುಲೈ ತಿಂಗಳು ಅರ್ಧ ಮುಗಿದ್ರೂ ಅಷ್ಟೊಂದು ಪ್ರಮಾಣದಲ್ಲಿ ಮಳೆಯಾಗ್ತಿಲ್ಲ. ಇದರ ನಡುವೆ ಇಂದು ಬೆಳಗ್ಗಿನಿಂದಲೇ ಮೋಡ ಮುಸುಕಿದ ವಾತಾವರಣ ಆಯಿತು. ಮಧ್ಯಾಹ್ನವಾಗ್ತಿದ್ದಂತೆ Corporation, Majestic, Shanti Nagar, ರಾಜಾಜಿನಗರ ಸೇರಿದಂತೆ ಹಲವೆಡೆ ತುಂತುರು ಮಳೆಯಾಗಿತ್ತು. ಕಾರಿನ ಮೇಲೆ ಬಿದ್ದ ಮರ, ಸ್ವಲ್ಪದರಲ್ಲೇ ಚಾಲಕ ಬಚಾವ್. ಅದು ಸಂಜೆ 6:10 ಹೊತ್ತು. ಶುಕ್ರವಾರ ಅದೇ ಹೊತ್ತಲ್ಲಿ ಶೇಷಾದ್ರಿಪುರ ಲಾ ಕಾಲೇಜ್ ಬಳಿ ಬೃಹತ್ ಮರ ಧರೆಗುರುಳಿದೆ. ಚಲಿಸ್ತಾ ಇದ್ದ ಕಾರ್ ಮೇಲೆಯೇ ಮರ ಉರುಳಿ ಬಿದ್ದಿದೆ. ಕಾರ್ನಲ್ಲಿದ್ದ ಚಾಲಕ ಅದೃಷ್ಟವಶಾತ್ ಬದುಕುಳಿದಿದ್ದಾನೆ. ಇನ್ನು ಮರ ಬಿದ್ದ ರಭಸಕ್ಕೆ 3 ವಿದ್ಯುತ್ ಕಂಬಗಳು ಕೂಡ ನೆಲಕ್ಕುರುಳಿವೆ. ವಿಷಯ ಏನು ಅಂದ್ರೆ, ಮರ ಬಿದ್ದ ಜಾಗದಲ್ಲೇ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ಇದೆ. ಒಂದ್ ವೇಳೆ ಮಕ್ಕಳನ್ನ ಹೊರಗೆ ಕರೆದುಕೊಂಡು ಬಂದಿದ್ರೆ ಘೋರವೇ ಆಗಿಬಿಡ್ತಿತ್ತು. ರಸ್ತೆಗೆ ಅಡ್ಡಲಾಗಿ ಮರ ಬಿದ್ದಿದ್ರಿಂದ ಇಲ್ಲಿ ಸಂಚಾರವೇ ಬಂದಾಗಿತ್ತು. ನಿನ್ನೆ ಸಂಜೆ ಅವಘಡ ಆಗಿದ್ರೂ ಪಾಲಿಕೆ ಇಂದು ಮಧ್ಯಾಹ್ನದವರೆಗೂ ಇತ್ತ ತಲೆ ಹಾಕಿರ್ಲಿಲ್ಲ. ಜನರ ಆಕ್ರೋಶದ ಬಳಿಕ ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ದ ಮರವನ್ನ ಇಂದು ತೆರವು ಮಾಡಲಾಯಿತು.
ಪ್ರತಿ ಬಾರಿ ಕೂಡ ಮರ ಬಿದ್ದು ಅವಾಂತರಗಳು ಸೃಷ್ಟಿ ಆಗ್ತಿರುತ್ತೆ. ಅದೇ ರೀತಿಯಲ್ಲಿ ಶೇಷಾದ್ರಿಪುರಂನ ಲಾ ಕಾಲೇಜ್ ಹಿಂಭಾಗದ ರಸ್ತೆ ಏನಿದೆ, ಇಲ್ಲಿ ಈ ಒಂದು ಬೃಹತ್ ಗಾತ್ರದ ಮರ ಧರೆಗುರುಳಿರುವಂಥದ್ದು.
ಸ್ವಲ್ಪ ಮಳೆ ಲೈಟಾಗಿ ಡ್ರಿಸ್ಲಿಂಗ್ ಆಯಿತು, ಸಡನ್ನು ಮರ ಬೀಳ್ತು. ಅದು ಯಾರೋ ಒಬ್ಬರು ಕಾರು ಇಲ್ಲಿ ಪ್ಯಾಸೆಂಜರ್ಗೆ ಡ್ರಾಪ್ ಮಾಡಿ ಸ್ಲೋ ಮೂವ್ ಆಗ್ತಾಯಿದ್ರು. ಅದ್ಮೇಲೆ ಒಂದು ಬ್ರ್ಯಾಂಚ್ ಬಿತ್ತು, ಅದು ಕಾರ್ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಯಿತು. ಆಮೇಲೆ ಎಲೆಕ್ಟ್ರಿಕಲ್ ಲೈನ್ಸ್ ಮೇಲೆ ಇದು ಮರ ಬಿದ್ದು 3 ಪೋಲ್ಸ್ ಬಿದ್ದೋಗಿದೆ.
ಮಳೆ ನಡುವೆ ಹೆಚ್ಚಾಗ್ತಿದೆ ಡೆಂಗಿ ಹಾವಳಿ. ಸೊಳ್ಳೆ ಓಡಿಸಲು 7 ಕೋಟಿ ಹಣ ಮೀಸಲು.
ದೊಡ್ಡ ಮಳೆ ಬಂದ್ರೆ ನೀರು ಹರಿದು ಹೋಗುತ್ತೆ. ಆದ್ರೆ ಸಣ್ಣ ಮಳೆ ಆಗ್ತಿರೋದ್ರಿಂದ ನೀರು ಅಲ್ಲಲ್ಲೇ ನಿಲ್ತಾ ಇದ್ದು ಸೊಳ್ಳೆಗಳ ಹಾವಳಿ ಹೆಚ್ಚಾಗಿದೆ. ಇದರಿಂದ ಡೆಂಘಿ ಪ್ರಕರಣಗಳು ಕೂಡ ಹೆಚ್ಚಾಗ್ತಿವೆ. ಹೀಗಾಗಿ ಸೊಳ್ಳೆಗಳನ್ನ ಓಡಿಸಲು ಆರೋಗ್ಯ ಇಲಾಖೆ ಪ್ಲಾನ್ ರೂಪಿಸಿದೆ. ಸೊಳ್ಳೆ ಓಡಿಸಲು 7 ಕೋಟಿ ಹಣ. 100 ದಿನಗಳಲ್ಲಿ ಸೊಳ್ಳೆಗಳ ನಾಶಕ್ಕೆ ಆರೋಗ್ಯ ಇಲಾಖೆ ಪ್ಲಾನ್. 100 ದಿನಗಳಲ್ಲಿ ಸೊಳ್ಳೆಗಳ ನಾಶಕ್ಕೆ ಆರೋಗ್ಯ ಇಲಾಖೆ ಪ್ಲಾನ್ ಮಾಡಿಕೊಂಡಿದೆ. ಡೆಂಗಿ ಪ್ರಕರಣಗಳ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಸಜ್ಜಾಗಿದ್ದು, ಸೊಳ್ಳೆಗಳ ನಾಶಕ್ಕೆ ಇಲಾಖೆಯಿಂದ 7.25 ಕೋಟಿ ಹಣ ಮೀಸಲಿಡಲಾಗಿದೆ. ಈ ಹಣದಲ್ಲೇ ಲಾರ್ವಾಗಳ ನಿರ್ಮೂಲನೆಗೆ 1500 ಸ್ವಯಂ ಸೇವಕರ ನಿಯೋಜನೆ ಮಾಡಲಾಗುತ್ತೆ. ಓರ್ವ ಸ್ವಯಂ ಸೇವಕನಿಗೆ ದಿನಕ್ಕೆ 400 ರೂಪಾಯಿ ಸಂಬಳ ನಿಗದಿ ಮಾಡಲಾಗಿದೆ. ಜೊತೆಗೆ ಬೆಂಗಳೂರು ಸೇರಿದಂತೆ ಪ್ರತಿ ಜಿಲ್ಲೆಗೆ ಓರ್ವ ಕೀಟ ಸಂಗ್ರಹಕಾರರನ್ನ ನೇಮಿಸಲು ಸೂಚನೆ ನೀಡಲಾಗಿದೆ. ಬೆಂಗಳೂರಿನಲ್ಲಿ ಮಳೆ ಅಬ್ಬರಿಸದೇ ಇದ್ರೂ ಗಾಳಿಯಿಂದ ಉರುಳುತ್ತಾ ಇರೋ ಮರಗಳು, ಡೆಂಗಿ ಹಾವಳಿ ಜನರನ್ನ ಕಂಗೆಡಿಸಿವೆ. Bureau report, TV9.